ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಂಪೂರ್ಣವಾಗಿ ವಿಡಿಯೋವನ್ನು ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಏಷ್ಯಾ ಖಂಡದ ಅತ್ಯಂತ ಆಳವಾದ ಸಮುದ್ರ ಮೃತ ಸಮುದ್ರ. ಎರಡನೇ ಪ್ರಶ್ನೆ, ಏಷ್ಯಾದ ಅತಿ ಎತ್ತರದ ಪ್ರಸ್ಥಭೂಮಿ ಯಾವುದು? ಟಿಬೆಟ್ ಪ್ರಸ್ಥಭೂಮಿ. ಮೂರನೇ ಪ್ರಶ್ನೆ, ಏಷ್ಯಾದ ಅತಿ ತಗ್ಗಾದ ಪ್ರದೇಶ ಯಾವುದು? ಜೋರ್ಡಾನ್ ಕಣಿವೆ ಪ್ರದೇಶ. ನಾಲ್ಕನೇ ಪ್ರಶ್ನೆ, ಯುರೋಪಿನಿಂದ ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಪರ್ವತಗಳು ಯುರಲ್ಸ್ ಮತ್ತು ಕಾಕಸಸ್ ಪರ್ವತಗಳು. ಐದನೇ ಪ್ರಶ್ನೆ, ಯುರೋಪಿನಿಂದ ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಸಮುದ್ರ ಕ್ಯಾಸ್ಪಿಯನ್ ಸಮುದ್ರ. ಆರನೇ ಪ್ರಶ್ನೆ, ಆಫ್ರಿಕಾದಿಂದ ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಸಮುದ್ರ ಕೆಂಪು ಸಮುದ್ರ. ಏಳನೇ ಪ್ರಶ್ನೆ, ಏಷ್ಯಾದ ಒಟ್ಟು ವಿಸ್ತೀರ್ಣ? ಉತ್ತರ 44 ದಶಲಕ್ಷ ಚದರ ಕಿಲೋಮೀಟರ್. ಎಂಟನೇ ಪ್ರಶ್ನೆ, ಕಾಕೋರಂ ಶ್ರೇಣಿಯ ಅತಿ ಎತ್ತರ ಪರ್ವತ ಯಾವುದು? ಮೌಂಟ್ K2. ಒಂಬತ್ತನೇ ಪ್ರಶ್ನೆ, ಚೀನಾದ ಬೀಸಣಿಗೆ ಎಂದು ಕರೆಯಲ್ಪಡುವ ಪರ್ವತ ಶ್ರೇಣಿ ಕುನ್ ಲೂನ್ ಪರ್ವತ ಶ್ರೇಣಿ. 10ನೇ ಪ್ರಶ್ನೆ, ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯಲ್ಪಡುವ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. 11ನೇ ಪ್ರಶ್ನೆ, ಏಷ್ಯಾದ ಪ್ರಮುಖ ಗ್ರಂಥಿಗಳು ಯಾವುವು? ಪಾಮಿಯರ್ ಗ್ರಂಥಿ ಮತ್ತು ಆರ್ಮೀನಿಯಂ ಗ್ರಂಥಿ. 12ನೇ ಪ್ರಶ್ನೆ, ಸೂಚೀಭರಣ ಕಾಡುಗಳಲ್ಲಿ ಕಂಡುಬರುವ ಪ್ರಮುಖ ಪ್ರಾಣಿ ಎಂದರೆ ಸ್ಯಾಬಲ್. 13ನೇ ಪ್ರಶ್ನೆ, ಜಗತ್ತಿನ ಏಕೈಕ ಹಿಂದೂ ರಾಷ್ಟ್ರ ಯಾವುದು? ನೇಪಾಳ. 14ನೇ ಪ್ರಶ್ನೆ, ನೇಪಾಳದ ಅತಿ ಎತ್ತರದ ಶಿಖರ ಯಾವುದು? ಮೌಂಟ್ ಎವರೆಸ್ಟ್. 15ನೇ ಪ್ರಶ್ನೆ, ನೇಪಾಳಿಯರು ಹಿಮಾಲಯ ಪರ್ವತಗಳನ್ನು ಹೀಗೆ ಕರೆಯುವರು: ಸಾಗರ್ ಮಾತಾ. 16ನೇ ಪ್ರಶ್ನೆ, ನೇಪಾಳದ ಮುಖ್ಯ ನದಿಗಳು ಕರ್ನಾಲಿ, ಸಾಲಿಗಂಡಕಿ. 17ನೇ ಪ್ರಶ್ನೆ, ನೇಪಾಳದ ಮುಖ್ಯ ಕಣಿವೆಗಳು ಯಾವುವು? ಕಠ್ಮಂಡು, ಪೋಖಾರ್. 18ನೇ ಪ್ರಶ್ನೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ಇರುವ ಜಲಸಂಧಿ ಯಾವುದು? ಪಾಕ್ ಜಲಸಂಧಿ. 19ನೇ ಪ್ರಶ್ನೆ, ಶ್ರೀಲಂಕಾದ ಪ್ರಮುಖ ನದಿ ಯಾವುದು? ಉತ್ತರ ಮಹಾವೇಲಿ ಗಂಗಾ. 20ನೇ ಪ್ರಶ್ನೆ, ಶ್ರೀಲಂಕಾದ ಪುರಾತನ ರಾಜಧಾನಿ ಕ್ಯಾಂಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.